ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನಾನು ಜಸ್ಟ್ ಇವಾಗೆ ಸ್ನಾನ ಮಾಡ್ಕೊ ಬಂದಿದ್ದೀನಿ. ಇವಾಗ ಊಟ ತಿಂದು ಪೂಜೆ ಮಾಡಬೇಕು. ಪೂಜೆ ಹೆಂಗೆ ಎಲ್ಲ ಹೆಂಗೆ ಮಾಡ್ತೀವಿ, ನಮ್ಮ ಮನೇಲಿ ಹೆಂಗೆ ಡೆಕೋರೇಟ್ ಮಾಡ್ತಿದ್ದೀವಿ ಅಂತ ಎಲ್ಲ ಈ ವ್ಲಾಗಲ್ಲಿ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ.
ಇಲ್ಲಿ ನಾನು ಊಟ ತಿಂತಾಯಿದ್ದೀನಿ. ಎಲ್ಲರೂ ಪೂಜೆ ಮಾಡಿಬಿಟ್ಮೇಲೆ ಊಟ ತಿಂದರೆ, ನಾನು ಹೊಟ್ಟೆ ತುಂಬ ಊಟ ತಿಂದುಬಿಟ್ಟು ಆಮೇಲೆ ಪೂಜೆ ಮಾಡೋದು. ನಾರ್ಮಲಾಗಿ ಎಲ್ಲರ ಮನೆಯಲ್ಲೂ ಏನು ಮಾಡಿದರು, ಒಬ್ಬಟ್ಟು, ಚಿತ್ರಾನ್ನ, ಹಪ್ಳ ಎಲ್ಲ ನಮ್ಮ ಮನೆಯಲ್ಲಿ ಅದೇ ಮಾಡಿದ್ದಿದ್ದು. ನನಗೇನು ಅಂದರೆ, ನಾನೇನು ಬೆಳಿಗ್ಗೆನೇ ಎದ್ದು ಪೂಜೆ ಮಾಡಿಬಿಟ್ಟು ಅದೆಲ್ಲ ನನ್ನ ಆ ಟೈಪ್ಸ್ ನಾನಲ್ಲ. ನಮ್ಮಮ್ಮ ಹೋಗಿ ಪೂಜೆ ಮಾಡಿದರೆ ನಾನು ಬಂದು ಹೋಗಿ ನಮಸ್ಕಾರ ಮಾಡ್ಕೊಂಬರ್ತೀನಿ. ಇಲ್ಲಿ ನಾನು ಹೊಸ ಡ್ರೆಸ್ ಪರ್ಚೇಸ್ ಮಾಡಿದ್ದೆ, ಅದೇ ಇಲ್ಲಿ ತೋರಿಸ್ತಾ ಇದ್ದೀನಿ. ಸಿಂಪಲ್ಲಾಗಿ ಶರಾರ ಪರ್ಚೇಸ್ ಮಾಡಿದ್ದೆ. ನನಗೆ ನನ್ನ ಹತ್ರ ಈ ಟೈಪ್ಸ್ ಯಾವುದೂ ಇರಲಿಲ್ಲ. ಅದಕ್ಕೆ ನನಗೆ ಇಷ್ಟ ಆಗಿ ಇದು ನಾನು ಚಿಕ್ಕಪೇಟೆಲ್ಲಿ ತಗೊಂಡೆ. ಚೆನ್ನಾಗಿತ್ತು, ನಂಗೆ ಇಷ್ಟ ಆಯಿತು. ರೆಡ್ ಆ್ಯಂಡ್ ಗ್ರೀನ್ ಕಾಂಬಿನೇಷನ್ ಚೆನ್ನಾಗಿತ್ತು. ಈ ಥರ ಸಿಂಪಲ್ಲಾಗೆ ರೆಡಿಯಾಗಿ ನಾನಿಲ್ಲಿ ನಮಸ್ಕಾರ ನಮ್ಮಮ್ಮ ಎಲ್ಲ ಪೂಜೆ ಮಾಡಿ ಎಲ್ಲ ರೆಡಿ ಮಾಡಿ ಇಕ್ಕಿದರೆ ನಾನು ಹೋಗಿ ಜಸ್ಟ್ ನಮಸ್ಕಾರ ಮಾಡಿದ್ದೆ. ಈ ಥರ ನಮ್ಮ ಮನೆಯಲ್ಲಿ ಸಿಂಪಲ್ಲಾಗಿ ನಾವು ಡೆಕೋರೇಟ್ ಮಾಡಿ ಚೆನ್ನಾಗಿ ಪೂಜೆ ಮಾಡಿದ್ವಿ. ನೋಡಿ, ನಿಮ್ಮ ಮನೆಗಳಲ್ಲೆಲ್ಲ ಹೆಂಗೆ ಡೆಕೋರೇಟ್ ಮಾಡಿದ್ರಿ, ಯಾವ ಥರ ಮಾಡಿದ್ರಿ ಅಂತ ನನಗೆ ಶೇರ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇನ್ನಷ್ಟು ಒಳ್ಳೆ ವೀಡಿಯೋಸ್ಗೋಸ್ಕರ ನನ್ನ ಪೇಜ್ನ ಫಾಲೋ ಮಾಡಿ. ಬಾಯ್.